ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಹಣದ ಒಂದು ವಿಷಯವಾಗಿ ಬಹಳಷ್ಟು ಅನಾನುಕೂಲತೆ ಆಗ್ತಾ ಇರುತ್ತೆ. ಎಲ್ಲರೂ ಹೋಗ್ತೀರಾ, ಯಾರಿಗೋ ನಂಬ್ತೀರಾ, ಸಾಲ ಕೊಟ್ಬಿಡ್ತೀರ, ಅಥವಾ ಇನ್ನೊಬ್ಬರ ಹತ್ರ ಸಾಲ ಮಾಡಿ ನೀವು ಮಧ್ಯಂತರಾಗಿ ಇನ್ನೊಬ್ರಿಗೆ ಸಾಲ ಕೊಡಿಸ್ತೀರ. ಇದು ಒಂದು ಕಡೆ ಆಯಿತು. ಸಾಲ ಕೊಡೋದು, ತಗೊಳ್ಳೋದು ಅಥವಾ ಸಾಲದಲ್ಲಿ ಸಿಕ್ಕಾಕೊಳ್ಳೋದು ಬೇರೆ ವಿಷಯ. ದುಡಿತೀರ, ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀರಾ, ಬೆಳಗ್ಗೆ ಹೇಳ್ತೀರಾ, ದೇವ್ರ ಕೈ ಮುಗಿತೀರ, ಮುಂದೆ ಹೋಗ್ತೀರಾ, ಒಂದು ರೂಪಾಯಿ ಇಲ್ಲದೆ ಮನೆಗೆ ಸೇರ್ಕೋತೀರ. ಬಹಳಷ್ಟು ಮಾನಸಿಕವಾಗಿ ತಮಗೆ ಬೇಸರ ಆಗ್ತಾ ಇರುತ್ತೆ. ಒಂದು ಅಂಗಡಿ ಮಾಡಿದ್ದೀರ, ಆ ಅಂಗಡಿಯಲ್ಲಿ ವ್ಯಾಪಾರ ಇಲ್ಲ, ಬಿಸ್ನೆಸ್ ಆಗ್ತಾ ಇಲ್ಲ, ಕುತ್ಕೊಂಡ್ರೂ ಸಹ ಒಂದು ರೂಪಾಯಿ ಆದಾಯ ಇಲ್ಲ, ಮನೆಗೆ ತೆಗೆದುಕೊಂಡು ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಒಂದು ಕಡೆ ಬೇಸರ. ಒಟ್ಟಾರೆಯಾಗಿ ಹೇಳ್ತಾ ಇದ್ದೀನಿ, ಹಣದ ಸಮಸ್ಯೆಗಳಿಂದ ನೀವು ನರಳಾಟ ಮಾಡ್ತಾ ಇದ್ದೀರಾ. ನೀವು ಅಂದುಕೊಂಡಂತಹ ನಿರೀಕ್ಷಿತ ಮಟ್ಟದಲ್ಲಿ ನಿಮ್ಮ ಹಣಕಾಸಿನ ಇಚ್ಛಾ ವ್ಯವಸ್ಥೆಯನ್ನು ಪೂರೈಕೆ ಮಾಡಿಕೊಳ್ಳಲು ತಾವು ವಿಫಲ ಆಗಿದ್ದೀರ. ಹಣಕಾಸಿನ ಬರ್ಕತ್ತುಗಳು ಹೆಚ್ಚಾಗ್ತಾ ಇದೆ, ಬರೋ ಹಣ ಉಳಿತಾಯ ಆಗ್ತಾ ಇಲ್ಲ. ಮನೆಯಲ್ಲಿ 1000 ರೂಪಾಯಿ ಬಂದರೆ ಸಂಜೆ ಆಗಿದ ತಕ್ಷಣ 1 ರೂಪಾಯಿ ಉಳಿಯೋದಿಲ್ಲ. ಯಾವುದಾದ್ರೂ ಒಂದು ಕಷ್ಟ ಉದ್ಭವ ಆಗುತ್ತೆ, ಯಾರಾದ್ರಿಂದ ಸಮಸ್ಯೆ ಆಗುತ್ತೆ, ಹಣ ನಿಲ್ಲಲ್ಲ, ಉಳಿಯಲ್ಲ, ಪರ್ಸ್ನಲ್ ಇಲ್ಲ, ಮತ್ತೊಂದಿಲ್ಲ. 1ನೇ ತಾರೀಕು ನೀವು 50,000 ರೂಪಾಯಿ ಸಂಬಳ ತೊಗೊಂಬಂದು 10ನೇ ತಾರೀಕು ಅನ್ನೋಷ್ಟ್ರಲ್ಲಿ ಖಾಲಿ ಮಾಡಿ ಕುಂತಿರ್ತೀರ. ಏನೋ ನೀವು ಮಾಡ್ಕೊಂಡಿರ್ತಕ್ಕಂಥ ಎಡವಟ್ಟು ತಂದಿರೋ ಹಣ ಎಲ್ಲೆಲ್ಲ ಸಾಲ ತೀರಿಸ್ತೀರ, ಬಡ್ಡಿ ತೀರಿಸ್ತೀರ, ಐಟಮ್ ತಂದಾಕ್ಬೋದು. ಅಥವಾ ನಿಮ್ಮ ಹಣದ ನಿರೀಕ್ಷಾ ಮಟ್ಟದಲ್ಲಿ ನಿಮ್ಮ ಜೀವನ ಸಾಗ್ತಾ ಇಲ್ಲ, ದುಡಿಮೆ ಇಲ್ಲ, ಆದಾಯ ಇಲ್ಲ, ಉತ್ಪನ್ನ ಇಲ್ಲ, ಎಂತ ಮಾಡೋದು? ಜೀವನ ಹೇಗೆ ಸಾಗುತ್ತೆ? ಹಣದ ಒಂದು ಸಮಸ್ಯೆ, ಬಾಧೆ ನಿಮ್ಮನ್ನು ಪ್ರತಿನಿತ್ಯ ಆ ಮನೆಯಲ್ಲಿ ಬಾಧಿಸ್ತಾ ಇದ್ದರೆ, ಆ ಮನೆಯ ಮಾಲೀಕ, ದುಡಿಯುವಂಥ ಕೈ, ಆ ಮನೆಯ ವ್ಯವಸ್ಥೆಯನ್ನು ನೋಡ್ಕೊಳ್ಳುವಂಥನು ಹೈರಾಣಾಗ್ತಾನೆ, ನಿತ್ರಾಣ ಆಗ್ತಾನೆ, ಕಷ್ಟಗಳನ್ನು ಹೇಳ್ಕೊಳ್ಳೋದಿಲ್ಲ, ಯಾರ ಮುಂದೆನೂ ಸಹ ತಾನು ಸಾಲ ಮಾಡಿದ್ದು ಹೇಳ್ಕೊಳ್ಳೋದಿಲ್ಲ, ತಾನು ಮಾಡಿರೋ ಎಡವಟ್ಟುಗಳನ್ನು ಹೇಳ್ಕೊಳ್ಳೋದಿಲ್ಲ, ಅಥವಾ ತನ್ನ ಕಷ್ಟನೂ ಹೇಳ್ಕೊಳ್ಳೋದಿಲ್ಲ. ಆದರೂ ಕೂಡ ಆ ಮನೆಯನ್ನು ಸಾಕ್ತಾ ಇರ್ತಾರೆ. ಎಲ್ಲ ಒಂದು ಕೆಲಸಕ್ಕೆ ಹೋಗಿದ್ದಾನೆ ಮನುಷ್ಯ, ಒಂದು 6 ತಿಂಗಳು ಸಂಬಳ ಕೊಟ್ಟಿಲ್ಲ, ಆ ಸಂಬಳ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಕಡೆ ಸಾಲ ಮಾಡಿದ್ದಾನೆ. ಈಗ ಸಂಬಳ ಕೊಡ್ತಾ ಇದ್ರೆ ಆ ಸಾಲನ ತೀರಿಸ್ಬೇಕು, ಮನೆಯೂ ನೋಡ್ಕೊಳ್ಬೇಕು. ಈ ವಿಷಯ ಮನೆ ಗಂಟ ಹೇಳೋದಿಲ್ಲ. ಕುಟುಂಬದ ಬದ್ಧತೆಯಲ್ಲಿ ತನ್ನ ಒಂದು ಜೀವನದ ಅಂತಸತ್ವವನ್ನು ಕಳ್ಕೊಳ್ತಾ ಇದ್ದಾನೆ.
ಅವನ ತ್ಯಾಗ ಇರ್ಬೋದು, ಅಥವಾ ಆ ಒಂದು ಮನೆಯ ಒಂದು ಪರಿಸ್ಥಿತಿ ಆ ರೀತಿ ಆಡಿಸ್ತಾ ಇರ್ಬೋದು. ಇರಲಿ, ಒಟ್ಟಾರೆಯಾಗಿ ಮನುಷ್ಯ ಜೀವನ ಮಾಡ್ತಾ ಇರೋದು ತನ್ನ ಮನೆಗೆ, ತನ್ನ ವಿಷಯಕ್ಕೆ, ತನಗೋಸ್ಕರ, ಹಾಗೆ ತನ್ನ ನಂಬಿದವ್ರಿಗೋಸ್ಕರ, ತನ್ನ ಸಮಾಜಕ್ಕೋಸ್ಕರ, ತನ್ನ ದೇಶಕ್ಕೋಸ್ಕರ. ಇದನ್ನು ಹೊರತುಪಡಿಸಿ ಮುಂದೆ ಬರೋದಿಲ್ಲ. ಆ ಒಂದು ಮನುಷ್ಯನ ಅಂತಃಸತ್ವ, ಆ ಒಂದು ಬದುಕನ್ನು ಕಟ್ಕೊಳ್ಬೇಕು. ಎರಡು ಹೊತ್ತು ಊಟ, ಮೂರೊತ್ತು ಊಟ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಕಾಡಿಗೆ ಹೋಗಿ ಜೀವನ ಮಾಡ್ಬೋದು, ದೊಡ್ಡ ವಿಷಯ ಅಲ್ಲ. ಇಂಥ ಒಂದು ಪರಿಸ್ಥಿತಿ ವಿಕೋಪಗಳನ್ನು ತೆಗೆದುಕೊಂಡು ಆ ಮನೆಯನ್ನು ನಡೆಸಬೇಕು ಅಥವಾ ಜೀವನವನ್ನು ಸಾಗಿಸ್ಬೇಕು ಅನ್ನೋದಿದೆಯಾ? ಆದರೆ ಆ ಮನುಷ್ಯ ಸಾಮಾಜಿಕ ಜೀವನದಲ್ಲಿ ಇರೋದ್ರಿಂದ ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು, ಒದ್ದಾಡ್ತಾ ಇರೋದು. ಬರೀ ಊಟಕ್ಕೋಸ್ಕರ ಮನುಷ್ಯ ಇಲ್ಲ. ಆ ಜೀವನವನ್ನು ಸ್ವಚ್ಛಂದವಾಗಿ ಒಂದು ಪರಿಸ್ಥಿತಿ, ವಿಷಯ ಅಥವಾ ಆ ಜೀವನ ಕ್ರಮದಲ್ಲೇ ಆ ಮನುಷ್ಯ ಇದ್ದಾನಷ್ಟೆ. ಬರೀ ಊಟ ಮಾಡೋದಾಗಿದ್ರೆ ಮೂರೊತ್ತು ಊಟ ಎಲ್ಲರೂ ಸಿಗುತ್ತೆ, ದೊಡ್ಡ ವಿಷಯ ಅಲ್ಲ. ಇಷ್ಟೆಲ್ಲ ಕಷ್ಟಪಡೋ ಅವಶ್ಯಕತೆಯೂ ಇಲ್ಲ ಮನುಷ್ಯನಿಗೆ. ಆದರೆ ನಿಮ್ಮ ಒಂದು ಜೀವನದಲ್ಲಿ ಹಣಕಾಸಿನ ಬರಕಾತು, ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ, ಬರೋ ಹಣ ಬರ್ತಾ ಇಲ್ಲ, ಕೊಡೋರಿಗೆ ಹಣ ಕೊಡಲಿಕ್ಕಾಗ್ತಾ ಇಲ್ಲ, ಅಥವಾ ನೀವು ಏನೋ ಒಂದು ಕೆಲಸ ಮಾಡಿದ್ದೀರಾ, ಮತ್ತೊಂದು ಕಾರ್ಯ, ಬಿಸ್ನೆಸ್ ವ್ಯವಹಾರದಲ್ಲೂ ಕೂಡ ನಿಮಗೆ ಹಣದ ವಹಿವಾಟು ನಡೀತಾ ಇಲ್ಲ, ಆರ್ಥಿಕವಾಗಿ ನೀವು ಅಧಪತನರಾಗಿದ್ದೀರಾ, ಹಣಕಾಸಿನ ಸಂಕಷ್ಟ ನಿಮಗೆ ಎದುರಾಗ್ತಾ ಇದೆ, ದಿನೇ ದಿನೇ ಹಣದ ಒಂದು ಗೀಳು ಮಾನಸಿಕವಾಗಿ ನಿಮ್ಮನ್ನು ನೋವು ತರ್ತಾ ಇದೆ, ಹಣದ ವಿಷಯವಾಗಿ ತಾವು ಸಂಪೂರ್ಣವಾಗಿ ಸೋತಿ ನಲುಗಿ ಹಾಗೆ ಸಮಸ್ಯಾಧಾರಿತವಾಗಿ ಜಂಜಾಟದಲ್ಲಿ ಬಿದ್ದಿದ್ದೀರ. ಈ ಒಂದು ಸ್ಥಿತಿಯಲ್ಲಿ ಈ ದಾರಿದ್ರ್ಯದಿಂದ ಹೊರಗಡೆ ಬರಬೇಕು, ಈ ಹಣದ ಸಮಸ್ಯೆಯಿಂದ ನಾವು ಜೀವನವನ್ನು ಸರಿ ಮಾಡಿಕೊಳ್ಬೇಕು. ಹಣ ಜೀವನಕ್ಕೆ ಅತ್ಯವಶ್ಯಕವಾಗಿದೆ. ಹಣವೇ ಎಲ್ಲವೂ ಅಲ್ಲ, ಜೀವನದ ಒಂದು ಅನುಭೂತಿ, ಸ್ವಚ್ಛಂದ, ಸ್ವತಂತ್ರ, ಹಾಗೆ ಆ ಜೀವನವನ್ನು ನಡೆಸುವಂಥ ರೀತಿ ನೀತಿಗಳು ಬಹಳ ವಿಶೇಷವಾಗಿರ್ತವೆ. ಹೀಗೆ ಮನುಷ್ಯ ಹಾಗೆ ಒಂದು ಪ್ರವಚನದಲ್ಲಿ ಹೇಳಬಹುದು. ಆದರೆ ಇವೆಲ್ಲ ನಡೆಸಲಿಕ್ಕೆ ಕೂಡ ಹಣ ಅನ್ನೋದು ಅವಶ್ಯಕತೆ ಇದೆ ಎಂಬುದಾಗಿ ಕೂಡ ನಾನು ಹೇಳ್ತಾ ಇದ್ದೆ. ಮನುಷ್ಯನ ಏಳಿಗೆ ಅಥವಾ ಮನುಷ್ಯನ ಕೆಳಗಡೆ ಬೀಳುವಿಕೆ ಹಣದ ಒಂದು ವಿಷಯವಾಗಿ ನಡೀತಾ ಇದೆ ಪ್ರಸ್ತುತ ಜೀವನದಲ್ಲಿ. ಹಾಗಾಗಿ ಈ ಸಮಸ್ಯೆಗೆ ಪರಿಹಾರ ಉಪಾಯವಾಗಿ ನಾನು ಕೆಲವೊಂದು ಮಾರ್ಗಗಳನ್ನು ತಿಳಿಸ್ತಾ ಇದ್ದೀನಿ. ಖಂಡಿತ ಇದನ್ನು ಅನುಸರಿಸಿ, ಅನುಕರಿಸಿ ಅಥವಾ ಆ ಒಂದು ವಿಷಯವನ್ನು ತಾವು ಚಾಲ್ತಿಗೆ ತನ್ನಿ. ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಿ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ನಿಮ್ಮ ಮನೆ, ನಾವು ಬದುಕೋದೇ ಮನೆಗೋಸ್ಕರ. ಹಾಗಾಗಿ ಆ ಮನೆಯ ಒಂದು ದೇವರ ಕೋಣೆಯಲ್ಲಿ ತಾವು ದೀಪವನ್ನು ಬೆಳಗಬೇಕು. ಇಲ್ಲಿ ವಿಷಯ ಏನಂತಂದರೆ, 4 ಥರದ ದೀಪವನ್ನು ತಾವು ಪ್ರತಿನಿತ್ಯ ಬೆಳಗಬೇಕು. ನಿಮಗೆ ಸಮಸ್ಯೆ ಇದ್ದಾಗ, ಹಣದ ಸಮಸ್ಯೆ ಇದ್ದಾಗ ಯಾವ ಥರ ಆ ಮನೆ ದೇವರ ಕೋಣೆಯಲ್ಲಿ ಸುಖ, ಶಾಂತಿ, ಹಣ ಆ ಮನೆಯಲ್ಲಿ ಸಮೃದ್ಧಿಯಾಗಿ ಬೆಳೀಲಿಕ್ಕೆ ದೇವರ ಕೋಣೆಯಲ್ಲಿ ದೀಪ ಬೆಳಗ್ಗೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸಹ ಬೆಳಗ್ತಾ ಇರ್ತಾರೆ. ಇದು ಒಂದು. ಆದಷ್ಟು ಸಂಜೆ ಸಮಯದಲ್ಲಿ ಈ ದೀಪ ಯಾವಾಗಲೂ ಇರಬೇಕೆಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೆ. ಎರಡನೇದಾಗಿ, ಮನೆಯಲ್ಲಿನ ನೀರು ಸಂಗ್ರಹ ಪಾತ್ರೆಗಳಿರ್ತವೆ ಅಥವಾ ಮಡಿಕೆಗಳಿರ್ತವೆ. ನೀರು, ಕುಡಿಯೋ ನೀರು ತಂದು ತಾವು ಅಡುಗೆ ಮನೇಲಿ ಎಲ್ಲೋ ಒಂದು ಮೂಲೆ ಭಾಗದಲ್ಲಿ ಇಟ್ಟಿರ್ತಾರೆ ಅಥವಾ ಕುಡಿಯೋ ನೀರನ್ನ ಶೇಖರಣೆ ಮಾಡಿರ್ತಾರೆ. ತೊಟ್ಟಿಯಲ್ಲಲ್ಲ, ಕುಡಿಯೋ ನೀರನ್ನು ಶೇಖರಣೆ ಮಾಡ್ತಕ್ಕಂಥ ಒಂದು ಜಾಗ, ಪಾತ್ರೆ ಅಥವಾ ಏನದು ಮಣ್ಣಿನ ಪಾತ್ರೆನೋ ಅಥವಾ ಏನೋ ಒಂದು ಏನೋ ಆದರೂ ಇರ್ತದೆ. ಆ ಒಂದು ಪಾತ್ರೆ ಇಡ್ತಕ್ಕಂಥ ಸ್ಥಳದಲ್ಲಿ, ಕುಡಿಯೋ ನೀರು ಇಡ್ತಕ್ಕಂಥ ಸ್ಥಳದಲ್ಲಿ ಎಳ್ಳಿನ ದೀಪವನ್ನು ಹಚ್ಚಬೇಕು. ಮೊದಲನೇದಾಗಿ ದೇವರ ಕೋಣೆಯಲ್ಲಿ ಪ್ರತಿನಿತ್ಯ ದೀಪ ಹಚ್ಚಬೇಕು, ಅದು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ. ಎರಡನೇದಾಗಿ ಕುಡಿಯುವ ನೀರಿನ ಪಾತ್ರೆಯ ಪಕ್ಕದಲ್ಲಿ, ಅಕ್ಕಪಕ್ಕದಲ್ಲಿ ಜಾಗ ಮಾಡಿಕೊಂಡು ಅಲ್ಲಿ ಎಳ್ಳಿನ ದೀಪವನ್ನು ಹಚ್ಚಬೇಕು. ಇದು ಮಾಡೋದ್ರಿಂದ ದೋಷಗಳು ಹೋಗುತ್ತೆ, ಕರ್ಮದೋಷಗಳು ಹೋಗುತ್ತೆ, ಪಿತೃದೋಷದಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಆದಷ್ಟು ಈ ಹಣಕಾಸಿನ ಆರ್ಥಿಕ ಮುಗ್ಗಟ್ಟು, ದಾರಿದ್ರ್ಯಗಳು ಬರೋದೇ ಈ ದೋಷಗಳಿಂದ. ಹಾಗಾಗಿ ತಾವು ಆ ಕುಡಿಯೋ ನೀರಿರ್ತಕ್ಕಂತಹ ಪಾತ್ರೆ ಇರುವಂಥ ಜಾಗದಲ್ಲಿ ಎಲ್ಲರೂ ಒಂದು ಜಾಗ ಮಾಡಿಕೊಂಡು ತಾವು ಅಲ್ಲಿ ದೀಪವನ್ನು ಬೆಳಗಿ. ಎರಡು. ಮೂರನೇದಾಗಿ ಹೇಳಬೇಕಂತಂದರೆ, ಸಂಜೆ, ಸಾಮಾನ್ಯವಾಗಿ ಸಂಜೆ ಮನೆಯ ಹೊರಗಡೆ ಎಲ್ಲಾದರೂ ಒಂದು ಒಳ್ಳೆಯ ಜಾಗ ನೋಡಿಕೊಂಡು ಆದಷ್ಟು ಈಶಾನ್ಯ ಜಾಗದಲ್ಲಿ ಹೊರಗಡೆ, ಮನೆಯಿಂದ ಹೊರಗಡೆ ದೀಪವನ್ನು ಬೆಳಗಿ. ಇದರಿಂದ ಧನಲಕ್ಷ್ಮಿ ಆಗಮನ ಆಗ್ತಾಳೆ. ಆ ಲಕ್ಷ್ಮಿ ಆಗಮನ ಮನೆಯ ಒಂದು ಪರಿಸ್ಥಿತಿ, ಪ್ರಕೋಪಗಳು ದೂರ ಆಗುತ್ತೆ, ಒಳ್ಳೆಯ ಜೀವನ ಅನ್ನೋದು ಪ್ರಾರಂಭ ಆಗುತ್ತೆ ಎಂಬುದಾಗಿ ನಾವು ಹೇಳ್ತೀವಿ. ಮನೆಯ ಹೊರಗಡೆ ಈಶಾನ್ಯ ಭಾಗದಲ್ಲಿ ಮೂರನೇದಾಗಿ ದೀಪವನ್ನು. ನಾಲ್ಕನೇ ದೀಪವನ್ನು ಎಲ್ಲ ಹಚ್ಚಬೇಕು? ಸಂಜೆ, ಸಾಮಾನ್ಯವಾಗಿ ಸಂಜೆ ಮನೆಯಲ್ಲಿನ ಈ ತುಳಸಿ ಗಿಡದ ಹತ್ರ ದೀಪವನ್ನು ಹಚ್ಚಬೇಕು. ಮನೆ ಹೊರಗಡೆ ತುಳಸಿ ಗಿಡ ಬೆಳೆಸೇ ಬೆಳೆಸಿರ್ತಾರೆ ಸಾಮಾನ್ಯವಾಗಿ. ಆ ದೀಪವನ್ನು ತುಳಸಿ ಗಿಡದ ಹತ್ರ ಬೆಳಗೋದ್ರಿಂದ ಲಕ್ಷ್ಮೀನಾರಾಯಣ ಸಮೇತವಾಗಿರ್ತಕ್ಕಂಥ ಆಶೀರ್ವಾದ ನಿಮಗೆ ಸಿಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದೀನಿ. ಇದನ್ನು ಯಾವತ್ತೋ ಒಂದು ದಿನ ಮಾಡೋದಲ್ಲ, ಪ್ರತಿನಿತ್ಯನ ಮಾಡಬೇಕು. ಪ್ರತಿ ದಿವಸ ಈ ಕಾರ್ಯವನ್ನು ಮಾಡಬೇಕು. 4 ಥರದ ದೀಪವನ್ನು ಬೆಳಗಬೇಕು ಈ ಕಷ್ಟವನ್ನು ಪರಿಹರಿಸಲಿಕ್ಕೆ. ಈ ಕಷ್ಟ ಹೋದ್ಮೇಲೆ ನಿಮ್ಮಿಷ್ಟ ಅದು, ಆದರೆ ಆ ಕಷ್ಟವನ್ನು ಹೋಗಲಾಡಿಸ್ಲಿಕ್ಕೆ ಈ 4 ಥರದ ದೀಪ. ಮನೆಯ ದೇವರ ಕೋಣೆಯಲ್ಲೊಂದು, ಎರಡನೇದಾಗಿ ಮನೆ ಕುಡಿಯೋ ನೀರುವಂತಹ ನೀರನ್ನು ಶೇಖರಿಸಿಡ್ತಕ್ಕಂಥ ಪಾತ್ರೆ ಇರೋ ಜಾಗಕ್ಕೊಂದು. ಸಾಮಾನ್ಯವಾಗಿ ಆಲ್ಮೋಸ್ಟ್ ಅಡುಗೆ ಮನೆಯಲ್ಲೇ ಭಾಳ ಜನ ಇಟ್ಟಿರ್ತಾರೆ ಇಂಥದ್ದನ್ನು, ಅಲ್ಲಿ ಒಂದು.
ಮೂರನೇದಾಗಿ ಮನೆಯ ಹೊರಗಡೆ ಇರ್ತಕ್ಕಂಥ ಈಶಾನ್ಯ ಮೂಲೆಯಲ್ಲಿ ದೀಪ. ನಾಲ್ಕನೇದಾಗಿ ಈ ತುಳಸಿ ಗಿಡದ ಹತ್ರ. ಇಷ್ಟನ್ನು ತಾವು ಮಾಡಿ ಮನೆಯ ಧನ ಸಂಪತ್ತು ವೃದ್ಧಿ ಆಗುತ್ತೆ, ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ, ಸಾಲ ಅಥವಾ ಕೊಟ್ಟಿದ್ದು ಏನೇ ಇರಲಿ ಅವೆಲ್ಲವೂ ಕೂಡ ಸಮಾಪ್ತಿ ಆಗುತ್ತೆ, ನಿಮ್ಮ ಜೀವನ ಸ್ವಚ್ಛಂದ ಆಗುತ್ತೆ, ಅಭ್ಯುದಯ ಆಗುತ್ತೆ, ಏಳಿಗೆ ಆಗುತ್ತೆ. ಚಿಂತೆ ಮಾಡ್ತಕ್ಕಂಥದ್ದು ಬೇಡ. ಹಾಗಾಗಿ ಈ ನಿಯಮಗಳನ್ನು ಪಾಲಿಸಿ ಧನ ಸಂಪತ್ತು ವೃದ್ಧಿಯಾಗಲಿ, ಹಣದ ವಹಿವಾಟು ನಡೀಲಿ, ಹಾಗೆ ಜೀವನವನ್ನು ಒಂದು ಅನುಕೂಲಕರವಾಗಿ, ಬೇಡವಂಥ ಪರಿಸ್ಥಿತಿ ಬೇಡ, ಕೊಡುವಂಥ ಒಂದು ಪರಿಸ್ಥಿತಿಯಲ್ಲಿ ಇಷ್ಟನ್ನು ಮಾಡಿ ಎಲ್ಲರಿಗೂ ಸಹ ಶುಭವಾಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನೀವೇನಾದರೂ ವಿಷಯಗಳನ್ನು ತಿಳ್ಕೊಳ್ಬೇಕಂದ್ರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡ್ಬೋದು, ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ ಬೆಂಗಳೂರಿನಲ್ಲಿ. ನೀವು ಬಂದು ಅಲ್ಲಿ ಭೇಟಿ ಆಗ್ಬೋದಾಗಿದೆ. ಕಚೇರಿ ಮತ್ತು ಮನೆ ಇದೆ. ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.